ನಮಸ್ಕಾರ ವೀಕ್ಷಕರೇ, ಇವತ್ತು ಲೋಟಸ್ನ ಹೆಂಗೆ ಡಿಸೈನ್ ಆಗಿ ಮಡ್ಚೋದು ಅಂತ ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಒಂದು 7 ಕಮಲದ ಹೂವು ತಗೊಂಡಿದ್ದೀನಿ. ನಾನು 3 ರೀತಿಯಾದ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಮೊದಲನೇದು. ಮೊದಲಿಗೆ ಮೇಲಿರೋಂಥ ಎಲೆ ತಗೊಂಡು ಈ ಥರ ಮಡ್ಚ್ಕೋಬೇಕಾಗುತ್ತೆ. ವಿ ಶೇಪಲ್ಲಿ ಬರಬೇಕು. ಒಂದು ಸೈಡು ಕ್ರಾಸಾಗೆ ಮಡ್ಚ್ಕೋಬೇಕು. ಅದೇ ಎಲೆಯಲ್ಲಿ ಇನ್ನೊಂದು ಸೈಡು ಆ ಕಡೆಯಿಂದ ಕ್ರಾಸಾಗೆ ಮಡ್ಚ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿನೂ ಎಲ್ಲ ಎಲೆನೂ ಮಡ್ಚ್ಕೊಂಡು ಮಡ್ಚ್ಕೊಂಡು ಬರಬೇಕು. ಎಳೆ ಎಲೆಯಾಗಿ ಅದು ಬಿಟ್ಕೋತಾ ಇರುತ್ತಲ್ಲ, ಅದೇ ರೀತಿ ನಾವು ಮಡ್ಚ್ಕೋತಾ ಮಡ್ಚ್ಕೋತಾ ಬರಬೇಕಾಗತ್ತೆ. ನೀವು ಮಡ್ಚ್ಬೇಕಾದ್ರೆ ನಾವು ಮಡ್ಚ್ತಿರಲ್ಲ, ಅಲ್ಲಿ ಸ್ವಲ್ಪ ಅದಂಬೇಕು ಎಲೆನ. ಅದಮಿದ್ರೆ ಅದು ಗೆರೆ ಗೆರೆ ಆ ಥರ ಬರುತ್ತೆ. ನಾವು ಮಡ್ಚ್ಬೇಕಾದ್ರೆ ಪ್ರೆಸ್ ಮಾಡಿದ್ರೆ ಆ ಥರ ಬರುತ್ತೆ, ನೀಟಾಗಿ ಕುತ್ಕೊಳುತ್ತೆ ಸುತ್ತಲೂ ಹೂವು. ಕೊನೆಯ ಎಳೆವರೆಗೂ ನಾವು ಅದೇ ಥರನೇ ಮಡ್ಚ್ಕೊಂಬರ್ಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಮಡ್ಚ್ಕೊಂಡು. ಇಲ್ಲ ಏನಕ್ಕಾರ ಆಯಿತು, ಈ ಲಕ್ಷ್ಮಿ ಫೋಟೋಕ್ಕೆ ಇಡೋಕ್ಕೆ ಆಗಲಿ, ಇದೇ ಥರ ಗುಂಡುಗೆ ಇಡೋ ಬದಲು ಈ ಥರ ಡಿಸೈನ್ ಮಾಡಿ ಇಟ್ಟರೆ ಫೋಟೋಗೂ ಚೆನ್ನಾಗಿ ಕಾಣುತ್ತೆ, ವಿಗ್ರಹಗಳಿಗೂ ಚೆನ್ನಾಗಿ ಕಾಣುತ್ತೆ. ಇದು ಒಂದೇ ಡಿಸೈನು ಅಂತಲ್ಲ, ತುಂಬ ಥರ ಡಿಸೈನ್ ಇದೆ. ಇದು ನನಗೆ 3 ಬರೋ ಅಂಥದ್ದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ 3 ಡಿಸೈನು ಅಷ್ಟೇ ತುಂಬ ಈಸಿ. ಅದರಲ್ಲೂ ಇದು ಅಷ್ಟೇ ತುಂಬ ಈಸಿ ಆಗಿರುತ್ತೆ, ಆರಾಮಾಗಿ ಮಾಡ್ಕೋಬೋದು. ಒಂದು 30 ಸೆಕೆಂಡಲ್ಲಿ ಒಂದು ಹೂವು ಮಡ್ಚಾಕ್ಬಿಡ್ಬೋದು. ತುಂಬ ಈಸಿ ಇದೆ, ಒಂದ್ಸಲ ಪ್ರಯತ್ನ ಪಡಿ ನೀವೂ. ಎಲ್ಲರಿಗೂ ದೇವರಿಗೆ ಹೂವನ್ನ ಅರ್ಪಣೆ ಮಾಡ್ಬೇಕಾದ್ರೆ ಸುಮ್ಮನೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಮಾಡೋದ್ಕಿಂತ ನಮ್ಮ ಶ್ರಮ ಎಷ್ಟೈತೆ ಅಂತ ಆ ದೇವರು ನೋಡುತ್ತೆ ಅಲ್ವಾ. ಆ ಹೂವನ್ನ ನಾವೇ ಕಟ್ಟಿರೋದಾಗಲಿ, ನಾವೇ ಮಡ್ಚಿರೋದಾಗಲಿ, ಆ ಹೂವನ್ನು ತಗೊಂಡೋಗಿ ನಾವೇ ನಮ್ಮ ಕೈಯಾರ ಮುಡ್ಸಿದ್ರೆ ಅದೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನೋಡಿ, ಮರ್ಚಿದ್ದಾದ್ಮೇಲೆ ಫೈನಲ್ ಲುಕ್ಕು ಈ ಥರ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮುಂಚೆ ಇದ್ದಿದ್ದು ಕಮಲ ಹೂವಿಗೂ ಇವಾಗ ಮಡ್ಚಿರೋ ಕಮಲ ಹೂವಿಗೂ ಎಷ್ಟು ಡಿಫ್ರೆಂಟ್ ಇದೆ ಅಂತ ಈ ಹೂವನ್ನ ತೋರಿಸ್ಕೊಟ್ಟಿದ್ದೀನಿ. ಇದನ್ನ ಸೈಡಿಗೆ ಇಟ್ಟು ಇನ್ನೊಂದು ಲೋಟಸ್ನ ತಗೊಂಡು ಅದರಲ್ಲಿ ಇದೇ ಡಿಸೈನು ಹೆಂಗೆ ಫಾಸ್ಟಾಗಿ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಎರಡು ಮಡ್ಚಿದ್ರೆ ಸಾಕು, ನಿಮಗೆ ಅದರಲ್ಲೇ ಗೊತ್ತಾಗೋಗುತ್ತೆ. ಆರಾಮಾಗಿ ನೋಡ್ತಾನೆ ಕಲ್ತ್ಕೊಂಡ್ಬಿಡ್ಬೋದು. ಈ ವಿಡಿಯೋ ನೋಡ್ಕೊಳ್ಳಿ ಸಾಕು, ಆರಾಮಾಗಿ ನೀವೇ ಮಾಡ್ಕೊಬಿಡ್ತೀರಾ. ಕಮಲ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದ ಹೇಳಿ? ಅದೇ ಒಂದು ಸುಂದರವಾಗಿರುವಂಥ ಹೂವು, ಒಂದು ಹೆಣ್ಣಿನ ಹೆಸರಲ್ಲಿ ಹೋಲುವಂಥ ಹೂವು ಅದು. ನಮ್ಮ ಭಾರತದಲ್ಲಿ ಒಂದು ವಿಶೇಷವಾದ ಸ್ಥಾನನೇ ಐತೆ.
ಈ ಹೂವಿಗೆ ಇನ್ನೊಂದು ಹೆಸರಂದ್ರೆ ತಾವರೆ ಹೂವು, ಕಮಲ ತಾವರೆ. ಈ ತರ ಸುಂದರವಾದ ಹೆಸರಿಟ್ಕೊಂಡು ಸುಂದರವಾಗಿ ಕಾಣುವಂತ ಹೂವೇ ಕಮಲ ಹೂವು ಅಂತ ಹೇಳ್ಬಹುದು. ಡಿಸೈನ್ ಕಂಪ್ಲೀಟ್ ಆಗಿದೆ. ನೋಡಿ ವೀಕ್ಷಕರೇ, ಫೈನಲ್ ಲುಕ್ಕು ಈಗ ಕಾಣುತ್ತೆ. ತುಂಬ ಚೆನ್ನಾಗಿದೆ ಈ ಡಿಸೈನ್, ಒಂದ್ಸಲ ಟ್ರೈ ಮಾಡಿ ನೀವು. ಇವಾಗ ಮತ್ತೊಂದು ರೀತಿಯ ಡಿಸೈನು, ಎರಡನೇ ರೀತಿಯ ಡಿಸೈನ್ ನೋಡೋಣ ಬನ್ನಿ. ಈ ಡಿಸೈನು ಅಷ್ಟೇ ತುಂಬ ಈಸಿ, ಆದರೆ ಸ್ವಲ್ಪ ಟೆಕ್ನಿಕ್ ಗೊತ್ತಿರಬೇಕು ಅಷ್ಟೇ ನಿಮಗೆ. ಆ ಟೆಕ್ನಿಕ್ ಏನಂದರೆ, ಫಸ್ಟ್ನೇ ಲೇಯರ್ ಇರುತ್ತಲ್ಲ, ಫಸ್ಟ್ನೇ ರೌಂಡು ಫುಲ್ಲು ಕೆಳಕ್ಕೆ ಮಡಚ್ಬೇಕಾಗುತ್ತೆ, ನಾವು ಕುಳ್ಳಕ್ಕೆ ಮಡಚ್ಬೇಕಾಗುತ್ತೆ. ಮೇಲೆ ಹೋಗ್ತಾ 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 ನಾವು ಒಂದು ಸ್ವಲ್ಪ ಸ್ವಲ್ಪ ಮಡಿಸ್ತಾ ಹೋಗ್ಬೇಕಾಗುತ್ತೆ, ಉದ್ದುದ್ದ ಕಾಣಬೇಕು, ಆ ಥರ ಮಡಚ್ಕೊಂಡು ನಾವು ಹೋಗ್ಬೇಕಾಗತ್ತೆ. ನೋಡಿ, ನಾನು ಮಡಿಸ್ತಾ ಇದ್ದೀನಿ. ಎರಡನೇ ಲೇಯರ್ಗಾಲೆ ಸ್ವಲ್ಪ ಉದ್ದ ಮಡಿಸ್ತಾ ಇದ್ದೀನಿ. ಆ ಥರ ನೀವು ತುದಿ ಗಂಟ ಹಂಗೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಲೋಟಸ್ ಡಿಸೈನು ರೌಂಡಿಗೆ ಬರುತ್ತೆ, ಆ ಡಿಸೈನ್ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ತೋರಿಸಿರೋ ಮೂರು ಡಿಸೈನ್ ಕೂಡ ಈಸಿನೇ ಇದೆ, ಆದರೆ ಒಂದೊಂದು ಥರ ಮಡ್ಚ್ಬೇಕಷ್ಟೇ. ಆ ಥರ ಸ್ವಲ್ಪ ಟೆಕ್ನಿಕ್ ಗೊತ್ತಿರಬೇಕು ನಿಮಗೆ, ಯಾವ ಥರ ಇದು ಮಡ್ಚಿದ್ರೆ ಹೆಂಗಾಗುತ್ತೆ ಅನ್ನೋದು ನಿಮ್ಮ ತಲೆಯಲ್ಲಿದ್ದರೆ ಆರಾಮಾಗೆ ಮಡ್ಚ್ಕೋಬೋದು. ನೋಡಿ ವೀಕ್ಷಕರೇ, ಇದು ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ರೌಂಡಿಗೆ ಬರುತ್ತೆ ಈ ಡಿಸೈನು. ಎಲ್ಲ ಫೈನಲಾಗಿ ನಾವು ಮಡ್ಚಾದ್ಮೇಲೆ ಈ ಥರ ಒಂದು ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ, ರೌಂಡಕ್ಕೂ ಪ್ರೆಸ್ ಮಾಡಿ, ಇನ್ನೂ ಚೆನ್ನಾಗಿ ಕುತ್ಕೊಳುತ್ತೆ. ಇವಾಗ ಫಾಸ್ಟಾಗಿ ಹೆಂಗೆ ಮಡಿಸ್ಕೊಂಡು ಹೋಗೋದು ಅಂತ ನೋಡ್ಕೊಂಬರೋಣ ಬನ್ನಿ. ವೀಕ್ಷಕರೇ, ಕನ್ಫ್ಯೂಸ್ ಆಗಬೇಡಿ, ನಾನು ಒಂದು ಡಿಸೈನಲ್ಲಿ ಎರಡು ಎರಡು ಹೂವನ್ನ ಮಡಿಸ್ತಾ ಇದ್ದೀನಿ. ಮೊದಲನೇ ಹೂವನ್ನ ಅದರಲ್ಲಿ ತೋರಿಸ್ತಾ ಇದ್ದೀನಿ, ಹೆಂಗೆ ಮಡ್ಚೋದು ಅಂತ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಸೆಕೆಂಡ್ನೇ ಹೂವಿನರಲ್ಲಿ ಮಾಮೂಲಿ ಹೆಂಗೆ ಮಡ್ಚೋದು, ಹೆಂಗೆ ಫಾಸ್ಟಾಗಿ ಮಡ್ಚೋದು ಅನ್ನೋದನ್ನು ತೋರಿಸ್ತಾ ಇರೋದು. ಒಟ್ಟಿನಲ್ಲಿ ಒಂದು ಡಿಸೈನ ಎರಡು ಹೂವಿನರಲ್ಲಿ ಇಟ್ಕೊಂಡು ಮಾಡ್ತಾ ಇರೋದು. ಸರಿ ವೀಕ್ಷಕರೇ, ಇವಾಗ ಮೂರನೇ ಡಿಸೈನ ತೋರಿಸ್ತಾ ಇದ್ದೀನಿ. ಮೂರನೇ ಡಿಸೈನು ಇನ್ನೂ ಸಿಂಪಲ್ ಆಗಿರುತ್ತೆ, ಆರಾಮಾಗಿ ಮಾಡ್ಕೋಬೋದು. ಈಗ ಒಂದನೇ ಎಲೆ ತಗೊಂಡ್ಬಿಟ್ಟು ಸೈಡಿಗೆ ಮಡಿಸ್ಕೊಳ್ಳಿ. ಸೈಡಿಗೆ ಒಂದು ಗೆರೆ ಥರ ಬರಬೇಕು, ಆ ಥರ ಮಡ್ಸ್ಕೊಂಡು ಮಡ್ಸ್ಕೊಂಡು ಹೋಗ್ರಿ. ಈ ಡಿಸೈನ್ ಅಷ್ಟೇ ತುಂಬ ಈಸಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡಿದ್ರು ತುಂಬ ಉದ್ದಕ್ಕೆ ಕಾಣುತ್ತೆ ಲೋಟಸ್ಸು. ಕಮಲದಲ್ಲಿ ಒಳಗಿರ್ತವಲ್ಲ ಸಣ್ಣ ಸಣ್ಣ ಎಲೆ ಇರ್ತವೆ, ಅದನ್ನು ಸಹ ಬಿಟ್ಬಿಡಿ, ಅದನ್ನು ಮಡಚಿ. ಅದು ಇದೇ ಥರ ಕಲರ್ ನಿಮಗೆ ಗೊತ್ತಾಗುತ್ತೆ, ಒಳಗಿರೋದು ಯಾವುದು ಹೊರಗಿರೋ ಎಲೆ ಯಾವುದು ಅಂತ. ಅದನ್ನು ಸಹ ನಾವು ಮಡ್ಚ್ಕೋಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಮುಂಚೆ ಇದ್ದಿದ್ದ ಕಮಲದ ಹೂವಿಗೂ ಈ ಕಮಲದ ಹೂವಿಗೂ ಎಷ್ಟು ವ್ಯತ್ಯಾಸ ಇದೆ. ಈ ಥರ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿಕೊಂಡು ನಾವೇ ಕಲ್ತ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಥರ ಡಿಸೈನು ನಾವೇ ಮಾಡ್ಕೋಬೋದು. ನೋಡಿ, ಎಲ್ಲ ಡಿಸೈನ್ಗಿಂತ ಈ ಡಿಸೈನೇ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಈ ತಾವರೆ ಹೂವು. ಇವಾಗ ಅದೇ ಥರ ಇನ್ನೊಂದು ಫಾಸ್ಟಾಗಿ ಹೆಂಗೆ ಮಡ್ಚೋದು ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಈ ತಾವರೆ ಹೂವು ನಮಗೆ ಬೇಕಾದಂಗೆ ಬೆಳೆಯೋದಕ್ಕಾಗಲ್ಲ.
ಅದಕ್ಕೆ ಇಷ್ಟ ಬಂದಿದ್ದ ರೀತಿ ಬೆಳೆಯುತ್ತೆ. ಅದು ಹೇಗಂದ್ರೆ ಕೆರೆ ಮಧ್ಯದಲ್ಲಿ, ಇಲ್ಲ ದಂಡೆ ಮಧ್ಯದಲ್ಲಿ, ತೊಟ್ಟಿ ಮಧ್ಯದಲ್ಲಿ, ಕೆಸರಲ್ಲಿ ಬೆಳೆದು ಅರಳುವಂಥ ಕಮಲ ಇದು. ಈ ಹೂವನ ತುಂಬಾ ಜನ ಇಷ್ಟಪಡ್ತಾರೆ, ಇಷ್ಟಪಡದೆ ಜನನೇ ಇಲ್ಲ. ಇವಾಗಂತೂ ಇದು ಟ್ರೆಂಡಿಂಗ್ ಆಗಿದೆ. ಎಲ್ಲ ಮದುವೆ, Reception, ಎಲ್ಲ ಫಂಕ್ಷನ್ಸ್ಗಳಿಗೂ ಈ ತರ ಹಾರ ಮಾಡಿಸ್ಕೋತಾರೆ. ಈ ತಾವರೆ ಹೂವಿಗೆ ನಮ್ಮ ದೇಶದಲ್ಲಿ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ನೋಡಿ ವೀಕ್ಷಕರೇ, ಈ ಡಿಸೈನು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ. ಈ ತರ ಡಿಸೈನ್ನ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಫೈನಲ್ ಲುಕ್ ಹೀಗಿದೆ. ಸರಿ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.